ಎಲ್ಲರಿಗೂ ನಮಸ್ಕಾರ. ನಮ್ಮ ವಿಡಿಯೋ ಏನು ಚೆನ್ನಾಗಿ ಅನಿಸ್ತಾ ಇಲ್ಲ ನಿಮಗೆ? ಯಾಕೋ ಈ ನಡುವೆ ತುಂಬ ಡಲ್ ಬರ್ತಾ ಇದ್ದಾವೆ ವೀಡಿಯೋಗಳು. ಒಂದು ಸಂಸಾರ ಅಂದಮೇಲೆ ಒಂದು ಕಿತ ಏಳು ಬೀಳು ಇದ್ದಿದ್ದೆಲ್ಲ, ಅದು ನಿಮಗೂ ಗೊತ್ತಿರೋ ವಿಷಯನೇ. ಬಬ್ಲುನ ದೂರ ಮಾಡಿದ್ರಿ ಅಂತ ಏನು ಬೇಜಾರಾಗ್ಬಿಟ್ರಿ. ಮುಂದೆ ಒಂದು ದಿವಸ ಬಬ್ಲು ಚೆನ್ನಾಗಿರ್ತಾನೆ, ಮತ್ತೆ ಇಲ್ಲಿಗೆ ಬರ್ತಾನೆ ಅವನು. ನೀವು ವೀಡಿಯೋ ನೋಡ್ತಾ ಇರ್ರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಅನ್ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ ಯಾಕೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನಿಮ್ಮ ಸಪೋರ್ಟ್ ಇಲ್ಲ ಅಂತಂದರೆ ನಾನು ವೀಡಿಯೋ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಸಪೋರ್ಟ್ ಖಂಡಿತ ನಂಗೆ ಬೇಕೇ ಬೇಕು. ದಯವಿಟ್ಟು ಸಪೋರ್ಟ್ ಮಾಡಿರಿ. ಅಮ್ಮ ನಡಿಯಮ್ಮ, ಹಾಸ್ಪಿಟ್ಲ್ ಕಣ ಹೋಗೋಣ. ಹಾಂ, ಎಷ್ಟು ಗಾಯ ಆಗೈತೆ ನೋಡು, ಕಣಕ್ಕೆ ಏನೋ ತೊಂದರೆ ಆಯ್ತು, ನಡಿಯಮ್ಮ ಹೋಗೋಣ. ಬೇಡ ಬಿಡಮ್ಮ, ಇದೇನು ಹೊಸ್ತೇನಮ್ಮ ನಂಕ? ಹಾಂ, ಇದೇನೋ ಹೊಸ್ತಾ? ಇವಾಗೇನೋ ನೀವು ದೊಡ್ಡವರಾಗಿದ್ದೀರಿ, ನಿಮ್ಮ ಅಪ್ಪನ ಕೆದುರು ನಿಂತು ಮಾತಾಡ್ತೀರಿ. ಅದಕ್ಕೂ ಮೊದಲು, ಹಾಂ, ಅದಕ್ಕೂ ಮೊದಲು ಎಷ್ಟೋ ಹಿಂಸೆ ಬಿದ್ದಿದ್ದೀನಿ ಬಿಡಮ್ಮ, ಇದೇನು ಹೊಸ್ತಲ್ಲ. ನನ್ನ ಹಣೆ ಬರ ಏನು ಮಾಡೋಕ್ಕತ್ತೈತಮ್ಮ. ಅದಕ್ಕೆ ನಮ್ಮ ಹೇಳಿದ್ದು ನಿಮ್ಮ ಯಜಮಾನ ಹತ್ರ ದುಡ್ಡು ಇಸ್ಕೊಡೋದು ಬೇಡ ಅಂತ. ಒಂದು ದಿವಸ ಚೆನ್ನಾಗಿದ್ರೆ ಒಂದು ದಿವಸ ಹಿಂಗಾಡ್ತಾನೆ. ಸುಮ್ಮನೆ ಇಲ್ಲಿದ್ದು ಬಂಡವಾಳ ತಂದಾಕಿ ಅದೆಲ್ಲ ಲಾಸ್ ಆಗೋದು ಯಾಕಮ್ಮ, ಅದೊಂದು ಹೊಟ್ಟೆ ಉರಿ. ಮಲ್ಕಂಟ ಶೋಭಿತಾ ಹುಡುಗರು? ಉನಕ ಮಲಗ್ಸಿದ್ದೀನಿ. ಅಮ್ಮ ನೀನು ನೋವು ತಿನ್ಬೇಡ, ಸುಮ್ಮನೆ ಇರಮ್ಮ, ನೋವು ತಿನ್ಬೇಡ ನೀನು, ಆಗಿದ್ದಾಗೋಯ್ತು. ಅಪ್ಪನು ಏನೋ ನಿಂಗೆ ಆಸರೆ ಆಗಿರ್ತಾನೆ ಅಂತ ನಾವು ಅನ್ಕೊಂಡ್ರೆ ಅಪ್ಪ ನಿಂಗೆಲ್ಲ ಮಾಡ್ತಾನೆ ಅಂತ ಯಾರಿಗೆ ತಿಳಿದಮ್ಮ? ಇನ್ನು ನಮ್ಮ ಮನೆಗೆ ಬರೋದು ಬೇಡಮ್ಮ, ಬೇಕಾಗಿಲ್ಲ ನಮ್ಕ. ಏನೋ ಹೋಗಮ್ಮ, ನನಗೆ ನೆಮ್ಮದಿನೇ ಇಲ್ದಂಗೆ ಆಗೋಯ್ತು ಶೋಭಿತಾ ಸವಿತಾ. ಸಾಯೋ ವಯಸ್ಸಿನಾಗ ನಾನು ನೆಮ್ಮದಿ ಆಗಿರೋಣ ಅಂದ್ರೆ ನಿಮ್ಮ ಮಗನಿಂದ ಅದು ಇಲ್ದಿರ ಆಯ್ತಲ್ಲಮ್ಮ ನಂಕ. ಸವಿತಾ, ನಿಮ್ಮ ಯಜಮಾನಿಯನ್ನ ಫೋನ್ ಮಾಡಿದ್ರೆ ಹೇಳಮ್ಮ ದುಡ್ಡು ಬೇಡ ಅಂತ. ಇನ್ನೇನು ಎತ್ಕೊಂಡು ಗಿತ್ಕೊಂಡು ಬಂದ್ಬಿಟ್ಟಾನು. ನೋಡ್ದೆ ನಮ್ಮ ಹೆಂಗಾಡ್ತಾನೆ. ಅಳ್ಬೇಡ ಸುಮ್ಮನೆ ರಮ್ಮ, ಅಳ್ಬೇಡ ಸುಮ್ಮನೆ ಇರು. ತಿನ್ನೆ ಒಂಚೂರು ದೋಸೆ. ಏಯ್ ತಿನ್ನು, ಇಲ್ಲಾಂದ್ರೆ ಹೊಡಿತೀನಿ ನೋಡ್ಕೋ.
ಜಯಮ್ಮ ಆತು ಬೇಕು, ಆತು ಆತು ಬೇಕಮ್ಮ. ಜಯಮ್ಮ ಆತು ಬೇಕು.
ಹ್ಞೂ, ಐಸ್ಕೊಂಡೆ ಮರೋನ. ಅವನ್ಕೆ ಎಂಟ್ರು ಮಕ್ಳು ಇರಲ್ಲ, ಹಗಲು ರಾತ್ರಿ ಯಾವಾಗಲೂ ನಿಂಗೆ ಐಸ್ಕೊಂಡೆ ಮಾರ್ಕೊಂಡೆ ಇರ್ತಾನೆ. ಮೊನ್ನೆನೇ ಉಗಿದ್ ಕಳ್ಸಿದ್ದೀನಿ, ಅವ್ನು ಬರಲ್ಲ ಇನ್ನ. ತಿನ್ನು ನೀನ್ ದೋಸೆನಾ.
ಬೇಡ ಜಯಮ್ಮ, ಬೇಡ, ಆತು ಬೇಕು, ಆತು ಬೇಕು ನಂಗ ಆತು ಬೇಕು.
ಅಯ್ಯೋ ಇವಳು ಒಟ್ಟು ತೋಗ ಏನಮ್ಮ, ಒಂದು ತುತ್ತು ಅನ್ನ ತಿನ್ನಕ್ಕೆ ಈ ಪಾಠಕ್ಕೆ ಬೀಳ್ತಾಳೆ ಇವಳು. ಹಾ, ಅಪ್ಪ ಅದ್ದಿ ಮೊಮ್ಮಗನು ಒಂದೊಂದು ಕೆಜಿ ಅನ್ನ ಹತ್ತತ್ತು ಮುದ್ದೆ ಇಟ್ಟು ತಿಂತಾನೆ. ಇವಳಿಗೆ ಎತ್ಕೊಂಡು ತಿನ್ಸಿದ್ರು ಬೇಡ ಬೇಡ ಅಂತಾಳೆ. ಏನು ಮಾಡೋದು ಇವಳನ್ನ?
ದುಡ್ಡು ಕೊಡು, ದುಡ್ಡು ಕೊಡು, ನಾನು ಆತು, ನಾನು ಆತು. ಜಯಮ್ಮ ಆತು, ಜಯಮ್ಮ ಆತು, ಆತು ಆತು ಬೇಕು ಬೇಕು. ಜಯಮ್ಮ ಆತು ಬೇಕು, ದುಡ್ಡು ದುಡ್ಡು, ನಾನು ನಾನು.
ಹ್ಞೂ, ದುಡ್ಡು ದುಡ್ಡು ನಿಮ್ಮ ಅಪ್ಪನ ಕಟ್ಕೊಂಡು ಕಟ್ಕೊಂಡು ಸಂಪಾದನೆ ಮಾಡ್ಕೊಂಡ್ ಕೊಟ್ಟವ್ ನಂಕ, ನನ್ನ ಮಗಳು ಕೇಳ್ದಾಗೆಲ್ಲ ಕೊಡು ಅಂತ. ಅಯ್ಯ ದುಡ್ಡು ಇಲ್ಲ ದುಗ್ಗಾಣಿ ಇಲ್ಲ ಯಾವುದೂ ಇಲ್ಲ, ತಿಂದೆ ತಲೆ ತಿನ್ನೆ.
ಬೇಡ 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 ಬೇಡ, ಆತು ಬೇಕು, ಆತು ಬೇಕು. ಜಯಮ್ಮ ಆತು ಬೇಕು, ಆತು ಬೇಕು.
ಲೇ ಮ್ಯಾಗಿ, ಏನಜ್ಜಿ? ನಾನು ಕೈಲಾಗಲ್ಲಮ್ಮ ನಿನ್ನ ಮಗಳು ಊಟ ತಿನ್ಸಕ. ಆಗಲ್ಲ ಅಂದ್ರೆ ಆಗಲ್ಲ, ಬಾ ತಿನ್ಸ್ ಬಾ. ಏ ತಿನ್ಸಜ್ಜಿ, ನನ್ ಕೆಲಸ ಐತೆ. ಅಯ್ಯ ನಿಮ್ಗೆ ಒಟ್ಟುಗೂರ್ದೋಗ ಹೋಗ್ರಿ. ಇತ್ತ ಇವಳ ಹತ್ರ ಹೋಗ್ಬೇಕು, ಇತ್ತ ನಿನ್ನ ಹತ್ರ ಹೋಗ್ಬೇಕು, ಅತ್ತ ಅವಳ ಹತ್ರ ಹೋಗ್ಬೇಕು. ಎತ್ತೋದ್ಲ ಇವಳು ಒಟ್ಟೂರ್ದೋಗ ಸುನಂದಿ. ಏನನ್ ಉದ್ಯೋಗ ಇದ್ರೆ ತಾನೇ ನಿನ್ನ ಮಗಳಕ? ಹೋಗಿ ಯಾರ ಮನೆ ಹತ್ರ ಪುಂಗಾಣಿಗೆ ಹೊಡ್ಕೊಂಡು ಬಿದ್ದಿರ್ತಾಳೆ.
ಜಯಮ್ಮ ಆತು ಬೇಕು, ಆತು ಆತು ದುಡ್ಡು ದುಡ್ಡು ನಾನು ನಾನು ನಾನು.
ಐಸು ಇಲ್ಲ ಯಾವುದಿಲ್ಲ ಐತೆ, ತಿಂದಿದ್ರೆ ಕೆಟ್ಟ ಲೇ ಎತ್ಕೊಂಡು ಹೋಗಿದ್ದೆ.
ಮೌ ದ್ಯಾವಿ ಅವ್ರ ಮಂತ ಕಿತ್ನೆ ಅತ್ನಿಂಗ ಬರ್ತಾ ಇದ್ನಾ ಪತ್ತಿಯವ್ರ ಮಂತೊತ್ತಿಂದ. ಹ್ಞೂ ಅದೇನೋ ಈ ಅಪ್ಪನು ಅವಳು ಅವಳು ಸವಿತಿ ಶೋಭಿತಿ ಎಲ್ಲ ಕಿತ್ಲಾಡ್ತಾ ಇದ್ರು ಮೌ.
ಯಾಕೋ?
ಅದೇನೋ ಅಮ್ಮ ನಂಗೂ ತಿಳಿದು. ಇವಳು ಸವಿತಿ ಹೋಗ್ ಮನಿಂದ ಆಚ್ಕ ಹೋಗ್ ಮನಿಂದ ಆಚ್ಕ ಅಂತ ಇದ್ಲು. ಅವಳು ದ್ಯಾವಿ ಮಾತಾಡಿದ್ ನಂಗೇನು ಕೇಳಿಸಿಲ್ಲ.
ಎತ್ತೋದ್ನ?
ಅದೇ ತೋಟ ಕಡೆ ಹೋದ್ನು ಬೈಕೊಂಡು ಅದೇನೋ ಕಿತ್ಲಾಡೋರಮ್ಮ.
ಕಿತ್ಲಾಡಿ ಕದ್ದಿರ್ದು ನಮ್ಮ ಗೋಳೆ ಎಷ್ಟು ಅವಳು ತಗ್ಲಿರಲ್ಲ. ಹಾಂ, ಕಂತ್ರಿ ಮುಂಡೆ ಅವಳು, ಕಂತ್ರಿ ಮುಂಡೆ. ಇವನು ನಿನ್ನ ಗಂಡ ಅವನಲ್ಲ, ಅವ್ನು ದೊಡ್ಡ ಕಂತ್ರಿ ನನ್ನ ಮಗನು. ಇವಾಗ ಅಳಿನೋರು ದಂಡಿಗೆ ದುಡ್ಡಿರೋ ಸಿಕ್ಕವ್ರೆ ಅಂತ ನಮ್ಮ ಕಡೆ ತಿರ್ಗಿ ನೋಡೋದೇ ಬಿಟ್ಬಿಟ್ನಲ್ಲ ಗಿಲೀಟ್ ನನ್ನ ಮಗನು. ಬೋರ್ ಹಾಕ್ಸ್ತೀನಿ ಬೋರ್ ಹಾಕ್ಸ್ತೀನಿ ಅಂತ ಊರೆಲ್ಲ ಓಡಾಡ್ಕೊಂಡು ತಿರುಗ್ತಾ ಇದ್ನ. ಹಾಂ, ಇವಾಗ ಹಾಕ್ಸ್ಲಿ ಬೋರು, ಅವಳು ಬಲೆ ಕೊಡಿಸ್ಬಿಡ್ತಾಳೆ ಅಳಿನೋರ ಹತ್ರ.
ಓ ಇದ್ರು ಇರ್ಬೋದಮ್ಮ, ಅದಕ್ಕೇನೋ ಅದು ಕಿತ್ಲಾಡಿರೋದು. ದುಡ್ಡು ಇಸ್ಕೊಡು ಅಂದಿತ್ತಾಳೆ, ಅವಳು ಆಗಲ್ಲ ಅಂದಿತ್ತಾಳೆ, ಅದಕ್ಕೆಲ್ಲ ಒಯ್ದಿದ್ನೋ ಏನೋ.
ಅವಳೇನು ಕಿಸ್ಕೊಡ್ತಾಳೆ, ಅವಳೇನು ಕಿಸ್ಕೊಡ್ತಾಳೆ? ಗಂಡು ಚೆನ್ನಾಗಿರ್ಬೇಕು ಅಂತ ಅವಳಿಗೆಲ್ಲ ದೆಬ್ಬೆಮೆ, ಮಕ್ಕಳು ಚೆನ್ನಾಗಿರ್ಬೇಕು ಅವಳ್ಕ. ಯಾರೆಲ್ಲ ನಾವು ಕಳ್ಳಿ ಮಕ್ಕಳು ಚೆನ್ನಾಗಿರ್ಬೇಕು. ಅವಳು ಸವಿತಿ ಹೋಗು ಹೋಗು ಅಂದೇನೋ ಇಲ್ಲಿದ್ದಾಗ ತಿರ್ಕೊಂಡ್ ತಿಂತಾ ಇದ್ವು. ಇವಾಗ ಕೋಟಾಧೀಶ್ವರನ್ ಕಟ್ಕೊಂಬಿಟ್ಟವಳಲ್ಲ, ಈ ಮುಂಡಿಗಳು ಪಟ್ಟ ಬಂದ್ಬಿಟ್ಟದೆ ಪಟ್ಟ. ಚಿತ್ರಂಗ ಮುಂಡಿಗಳು. ಅವನು ಬದ್ರಿಗ್ಯಾನ ಬಂದು ಕರ್ಕೊಂಡು ಹೋಗಿಲ್ಲ ಇವಳನ್ನ ಶೋಭಿತಿನ? ಇನ್ನೆಲ್ಲ ಬಂದು ಕರ್ಕೊಂಡು ಹೋಗ್ತಾನೆ ಹೇಳು, ಕ್ಯಾರ್ ಮಾಡ್ತೀರ ಬಿಟ್ಬಿಟ್ಟಿದ್ದಂಗವನೆ.
ಅಯ್ಯೋ ಅವನ್ ಕ್ಯಾರ್ ಮಾಡ್ತೀರಾ ಬಿಟ್ಟಿದ್ರೆ ಇವಳೆ ನನ್ನ ನಾದ್ನಿ ಜಲ್ದಿ ಇರ್ಬೇಕಲ್ಲ, ಅವಳ ಮಗನಿರ್ಬೇಕಲ್ಲ, ಬರ್ತಾರೆ. ಅದು ಮಗನುಟ್ಟವನೇ ಬಿಡ್ತಾರೆ ನಮ್ಮ ಕರ್ಕೊಂಡು ಹೋಗ್ತಾರೆ.
ತೋಟದ ಕಡೆ ಹೋದ್ನ ಇವನು?
ಹ್ಞೂ ನಾನು ಇದು ಮುರ್ಗಕ್ ಬಂದ್ಬಿಟ್ನೆ ಬೈಕೊಂಡು ತೋಟದ ಕಡೆ ಹೋಗ್ತಾ ಇದ್ನು. ಏ ದಯಾಮ ಕೊರ ಕೊರೆ ಕೊರೆ ದುಡ್ಡು ದುಡ್ಡು ಕೊರೆ ಆತು ಬೊಕ್ಕ ನನ್ನ ಆತು ಬೊಕ್ಕ ದುಡ್ಡು ನನ್ನ ದಯಾಮ ಕೊರೆ.
ಅಯ್ಯ ಇದೊಂದು ಹೊಸ್ನಿಟ್ಕೊಂಡ್ರೆ ಕಪ್ಪಲಂಗೆ ವಟ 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 ಅಂತದೆ. ದುಡ್ಡು ದುಡ್ಡೆಲ್ಲೈತೆ ದುಡ್ಡು ಕೊರಕ್ಕ ನಿಂಕ ದುಡ್ಡು ಇಲ್ಲ ದುಡ್ಡಾಣಿನೂ ಇಲ್ಲ, ಹೋಗಿ ಇಲ್ಲಿಂದ. ದುಡ್ಡು ದುಡ್ಡು ಅಂತ ಇರ್ತಾಳೆ ಇವಳು. ಊರೆಲ್ಲ ಹೇಳ್ಕೊಂತ ತಿರ್ಗ್ತಾ ಇದ್ದು ನಾನು ಬೋರ್ ಹಾಕ್ಸ್ತೀನಿ ಬೋರ್ ಹಾಕ್ಸ್ತೀನಿ, ನನ್ನ ಹಳಿನ ದುಡ್ಡು ಕೊಡ್ತಾನೆ, ಇನ್ನು 3 ದಿವಸ ಬೋರ್ ಬರ್ತದೆ ಬೋರ್ ಬರ್ತದೆ ಅಂತ. ಇವಾಗ ಬಲಿ ಕೊಡಿಸ್ಬಿಡ್ತಾಳೆ. ಅಲ್ಲ ಕಿತ್ಲಾಟ ಇಟ್ಕೊಂಡಿದ್ದೆ ಯಾಕೆ ಇವನು? ಕೆಲಸ ಆಗೋರ್ಕು ಬಾಯಿ ಮುಚ್ಕೊಂಡಿರಕತ್ತಾರಿಲ್ಲ. ಬರೀ ತಿಕ್ಳು ಮುಂಡೆ ಮಗನೆತ್ತು ನಿನ್ ಗಣ್ಣು.
ಬೋರ್ ಹಾಕ್ಸಿ ಅಥವಾ ಮೋಟ್ರ್ ಹಾಕಿಸೋ ವರ್ಕನ ಬಾಯಿ ಮುಚ್ಕೊಂಡಿರಕತ್ತಾರಿಲ್ಲ. ಹಾ ನಮ್ಮ ತೋಟದಾಗ ನೋಡ್ತಾರೆ ನೀರು ನಿಂತೋಗವೆ. ಏನೋ ಹಂಗೆ ಸಣ್ಣ ಪುಟ್ಟ ಬೆಳಗ್ಲಿಕ್ಕೆ ಜೀವನ ಮಾಡ್ಬೋದಾಗಿತ್ತು.
ಅಯ್ಯ ಏನಾನ ಮಾಡ್ಕೊಂಡು ಸತ್ಕೊಳ್ಳಿ ಹೋಗು. ಅವನ್ಕ ಈ ನಡುವೆ ಎಲೆಕ್ಷನ್ ಮುಗ್ದಾಗಿಂದ ಯಾವುದೋ ಒಂದೆರಡು ದುಡ್ಡು ಓಡಾಡ್ತಾವೆ, ಅಷ್ಟೇ ಇಷ್ಟು ಅಟ್ಕೊಳೋದು, ಹೋಗಿ ಮನೆಗೆ ಜಗಳ ಕೀಳೋದು. ಇನ್ನು ನೋಡ್ಕ ಇಲ್ಲಿ ತಿರ್ಕಂತಾನೆ ನಮ್ಮ ಪ್ರಾಣ ತಿನ್ನಕ್ಕ. ಅವ್ರ ಮಾವನಿದ್ದಾಗ ತೋಟದ ಹತ್ರ ಬಿದ್ದೋಯಿರೋನ, ಇವಾಗ ಅವ್ರ ಮಾವನು ಇಲ್ಲ, ಅವನೆಲ್ಲ ಬೆಂಗಳೂರಾಗ ಹೋಗಿ ಸೇರ್ಕೊಂಬಿಟ್ಟವನೆ. ಇವ್ ನೀನು ಬರ್ತಾನೆ ನಮ್ಮ ಪ್ರಾಣ ತಿನ್ನಕ್ಕಿಲ್ಕ.
ದಯಾಮ ಏಯ್ ಏ ದಯಾಮ ಏಯ್ ದಯಾಮ ಕೊರೆ ದುಡ್ಡು ದುಡ್ಡು ಕೊರೆ ದುಡ್ಡು ಕೊರೆ ದುಡ್ಡು ಬೇಕು ಆಯ್ತು ಬೇಕು ದುಡ್ಡು ಕೊರೆ ದುಡ್ಡು ಕೊರೆ ದುಡ್ಡು ಕೊರೆ.
ವಾ ಇವಾಗ ಬೀಳ್ತಾವೆ ಏಟಕ್ ನಿಂಕ, ಹಂಗಿಂಗ್ ಬೀಳಲ್ಲ. ಐಸೋನ್ ಬಂದಿಲ್ಲ ಅಂತ ಹೇಳಿಲ್ಲ? ಹಾಂ, ಐಸು ಇಲ್ಲ ಯಾವುದಿಲ್ಲ, ದೋಸೆ ತಿನ್ನೆ.
ಕುಕ್ಕುರೆ ನಾಳೆ ಬಪ್ಪು ತಾತಿ ಕುಕ್ಕುರೆ ನಾಳೆ ಬಪ್ಪು ತಾತಿ ದುಡ್ಡು ಕೊರೆ ದುಡ್ಡು ನನ್ನ ದುಡ್ಡು ದುಡ್ಡು ನನ್ನ ನನ್ನ. ಏ ಚುನಾನೆ ಚುನಾನಿ ದುಡ್ಡು ಕೊರೆ ದುಡ್ಡು ಕೊರೆ ಚಾಕಿ ನಾಳೆ ಬಪ್ಪು ಕುಕ್ಕುರೆ ದುಡ್ಡು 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 ನನ್ನ ಚುನಾನಿ ಚುನಾನಿ ದುಡ್ಡು ಕೊರೆ ದುಡ್ಡು ಕೊರೆ. ಲೇ ದುಡ್ಡು ಇಲ್ಲ ಯಾವ್ದಿಲ್ಲ ಹೋಗಿ. ಓ ಎಲ್ಲಿಂದ ಬರ್ತೈತೆ ದುಡ್ಡು ನನ್ಕ? ಯಾರು ಕೊಡ್ತಾರೆ? ದುಡ್ಡು ಇಲ್ಲ ಏನಿಲ್ಲ. ಅಲ್ಲಿ ಮಜ್ಜಿ ಹತ್ರ ಈಸ್ಕೋಗು, ಜಯಮ್ಮನ ಹತ್ರ. ಆಯಮ್ಮನ್ಕೇನೋ ಓಲ್ಡ್ ಪೆನ್ಷನ್ ಎಲ್ಲ ಬರ್ತೈತೆ, 1000 ರೂಪಾಯಿ ಇದು, ಆಮೇಲೆ 2000 ರೂಪಾಯಿ ಎಲ್ಲನೂ ಆಯಮ್ಮನ್ಕೆ ಬರೋದು. ಆಯಮ್ಮನ್ ತವ ಈಸ್ಕೋಗು, ನನ್ನ ಹತ್ರ ಐತೆ ದುಡ್ಡು.
ಏ ಚುನಾನಿ, ದುಡ್ಡು ಕೊಡು, ದುಡ್ಡು ಚಾಕಿ ನಾನೇ ಪಪ್ಪ ಕೊರೆ ಚುನಾನಿ.
ಅಯ್ಯೋ, ಇವಳ್ದೊಳೆ ಕತೆ ಆಯ್ತಲ್ಲಮ್ಮ. ನೀನೇ ಹಾಳು ಮಾಡಿರೋದು ಅವಳನ್ನ. ಕಾಸು ಕೇಳ್ದಾಗೆಲ್ಲ ಕೊಟ್ಟು ಕೊಟ್ಟು ಇವಾಗ್ ಕೊಡ್ದಿದ್ರೆ ಬಿಡ್ತಾಳ ಅವಳು?
ಲೇ ಮೀನು, ಲೇ ಮೀನಾ, ಬೀಳ್ತವೆ ಏಟುಗಳು ನಿಂಕ, ಚೆನ್ನಾಗಿ ಒಯ್ದಾಕ್ಬಿಡ್ತೀನಿ.
ದಯಮ್ಮ, ದಯಮ್ಮ, ದುಡ್ಡು ಕೊಡೆ, ದುಡ್ಡು ಕೊಡೆ, ದುಡ್ಡು ಕೊಡೆ. ಆಯ್ತು ಬೇಕು, ಆಯ್ತು ಆಯ್ತು. ನಾನೇ ಪಪ್ಪ ಚಾಕಿ ಬೇಕು. ನಾನು ನಾನು ದುಡ್ಡು ಕೊಡು, ದುಡ್ಡು ಕೊಡು. ನಾನು ಹಂಗೆ ಹೋಗ, ಹಂಗೆ ಹಂಗೆ ಹೋಗ ನಾನು. ತರು, ದುಡ್ಡು ಕೊಡು, ದುಡ್ಡು ಕೊಡೆ.
ಅವ್ರು ಕಿತ್ಲಾಡಿರೋದಕ್ಕೆ ನನಗೆ ಬಲ್ ಸಂತೋಷ ಆಗೋಯ್ತಮ್ಮ.
ನಿನಗೆ ಬಲ್ ಸಂತೋಷ ಆಗ್ತದೆ, ಇಲ್ಲ ನಂಗೆ ದುಃಖ ಆಗ್ತದೆ. ಅವನು ಬೋರಾಕೋರ್ಕು ಬಾಯಿ ಮುಚ್ಕೊಂಡಿಲ್ದಿರಾ ಏನವನು ಏನು ಕಿತ್ಲಾಡೋದು? ಹೋಗಿ ಅವಳ ಹತ್ರ ಕೆಲಸ ಆಗೋರ್ಕು ಬಾಯಿ ಮುಚ್ಕೊಂಡಿರ್ಬೇಕಾಗಿತ್ತಾನೆ. ಇವಾಗ ಅವಳು ದುಡ್ಡು ಇಸ್ಕೊಡಂದ್ರೆ ಈಸ್ಕೊಡ್ತಾಳಾ? ಹಾಂ, ಇಲ್ಲ ಅವಳ ಮಗಳು ಈಸ್ಕೊಡ್ತಾಳಾ? ನಮ್ಮ ಅಮ್ಮನ ಮೇಲೆ ಜಗಳಕ್ಕೆ ಬಂದವನ ಅವನಿಗೆ ಯಾಕೆ ದುಡ್ಡು ಇಸ್ಕೊಡ್ಬೇಕು ಅಂತ ಅವಳನ್ನೆಲ್ಲ ಸವಿತಿ? ಹಾಂ.
ಮೌ, ನಿನ್ನ ಹತ್ರ ಅದೆಲ್ಲ ದುಡ್ಡು ಕೊಡಮ್ಮ. ನಮ್ಮ ಜಮೀನಿಗೆ ಬೋರ್ ಹಾಕ್ಸೋಣ, ನಮ್ಮ ತೋಟಕ್ಕೆ ಕೆಲಸ ಮಾಡ್ಕೊಂಡಿರ್ತಾನೆ. ಇನ್ನು ಅವಳ ಮನೆ ಬಾಗಿಲು ಕಳ್ಸ್ಕೊಡ್ತಮ್ಮ ನಾವು. ಅವಳು ಹಂಗೆ ಸಾಯ್ಬೇಕು ಕೊರ್ಗಿ ಕೊರ್ಗಿ. ಇನ್ನು ಇವರಿಬ್ರು ಹೊರಟೋಗ್ಬಿಟ್ರೆ ಒಬ್ಳೇ ದೆವ್ವ ಹಂಗೆ ಹಂಗೆ ಇರ್ಬೇಕು ಮನೆಗೆ, ಕೊರ್ಗಿ ಕೊರ್ಗಿ ಅಲ್ಲೇ ಸಾಯ್ಬೇಕು. ಅವರಿಬ್ರು ಕಿತ್ಲಾಡಿರೋದಕ್ಕೆ ನಂಗೆ ಬಲ್ ಸಂತೋಷ ಆಗೋಯ್ತಮ್ಮ. <laughs> ಮೇಡಮ್, ಈಚೆಗೆ ಬರ್ತಿದ್ರೆ ಇನ್ನ ವರ್ಷ ಅಲ್ಲೇ ಇರ್ತಾ ಇದ್ನೆ.
ಅಲ್ಲೇ ಸುನಂದಿ, ಎಲ್ಲಿಂದ ತರಲೆ ದುಡ್ಡುಗಳು? ಎಲ್ಲವೇ ನನ್ನ ಹತ್ರ? ದುಡ್ಡುಗಳು ಕೊಡು, ದುಡ್ಡುಗಳು ಕೊಡು ಅಂತಂದ್ರೆ ಏನು ಲಕ್ಷಾಂತರ ರೂಪಾಯಿ ಎಲ್ಲಿಂದ ತರಲೆ? ನಿನ್ ಕಂಡಂಗೆ ಎಲ್ಲೇ ಐತೆ ನನ್ನ ಹತ್ರ? ಹಾಂ, ಅವನ ಕಳ್ಳನ ಹತ್ರ ದುಡ್ಡುಗಳು ಇಸ್ಕೊಂಬಂದಿದ್ನಿ, ಅವನು ಅದನ್ನ ಎತ್ಕೊಂಡು ಹೋಗ್ಬಿಟ್ನು. ಎಲ್ಲಿಂದ ತರಲೆ ಹೇಳು? ನಿನಗೆ ಕಾಣ್ದಂಗೆ ಎಲ್ಲೈತೆ ನನ್ನ ಹತ್ರ ದುಡ್ಡು? ಅದೇನು ಮಾತಂತ ಮಾತಾಡ್ತೀಯ ನೀನು?
ಇಲ್ಲ, ನೀನು ಅಳಿನ್ ಕೇಳು, ಯಾರ ಹತ್ರನ ಸಾಲ ಮಾಡಿ, ರಾಜಪ್ಪನ ಹತ್ರ ಯಾರ ಹತ್ರನ ಬೋರ್ ಹಾಕ್ಸ ಕೇಳು. ಆಮೇಲೆ ಬೇಕಾದ್ರೆ ಬೆಳಗ್ಲಿಕ್ಬಿಟ್ಟು ಬಿರುಬಿರ್ನ ತೀರ್ಸ್ಕೊಂಡ್ಲೆ.
ಏನು ಸಾಲ ಮಾಡೋದಂದ್ರೆ ಈಜಿನೇ? ಹಾಂ, ಬಾಯಾಗ ಹೇಳ್ದಷ್ಟು ಈಜಿ ಅಲ್ಲ ಸಾಲ ಮಾಡೋದು. ಅಯ್ಯೋ, ಒಳ್ಳೆ ತಿಕ್ಲಿ ಹಂಗೆ ಸೆತ್ತು ನೀನು. ಏ ಸುನಂದಿ, ಸುನಂದಿ, ಲೇ ಅವಳು ಪತ್ತಿ ಪತ್ತಿನಗೊಳ್ಳೆ.
ಮೌ ಮೌ, ಆ ದೋಸೆ ತಟ್ಟೆ ಒಳಗ್ ತಳ್ಳಮ್ಮ, ಬಿರಿನ್ ತಳ್ಳು. ಅವಳ ಮೊಮ್ಮಗನ್ ಬರ್ತಾನೆ, ನಾವು ಮಾಡಿರೋ ದೋಸೆಗಳೆಲ್ಲ ಅವನಿಗೆ ಇಕ್ಬೇಕಾಗ್ತದೆ. ತಳ್ಳಮ್ಮ ಬಿರಿನಾ. ಓ, ಬಾರೆ ಪದ್ದಿ.
ಏ ದಯಮ್ಮ, ಸುನಾನಿ, ದುಡ್ಡು ಕೊಡು, ದುಡ್ಡು ಕೊಡು. ಆಯ್ತು ಬೇಕು, ಆಯ್ತು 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 ಬೇಕು, ಆಯ್ತು ಬೇಕು. ಸುನಾನಿ, ಏಯ್ ಸುನಾನಿ, ಸುನಾನಿ.
ಅಯ್ಯೋ, ದುಡ್ಡು ಇಲ್ಲ ದುಗ್ಗಾಣಿ ಇಲ್ಲ, ಹೋಗಿಲ್ಲ ಹೋಗೆ. ಇವಳು ಯಾವಾಗ ನೋಡು ದುಡ್ಡು ದುಡ್ಡು ಅಂತ ಇರ್ತಾಳೆ. ಏ, ನನ್ನ ಹತ್ರ ಕಟ್ಟಿ ಕಟ್ಲವ? ಇಲ್ಲ ಹೋಗಿ ಅಮ್ಮ, ನನ್ನ ಹತ್ರ ನಿಮ್ಮ ಅಮ್ಮನ ಹತ್ರ ಅತೇನೆ ಈಸ್ಕೋಗು.
ನಾಯ ನಾಯ, ದುಡ್ಡು ಕೊಡು, ದುಡ್ಡು ಕೊಡು. ಆಯ್ತು ಬೇಕು, ಆಯ್ತು.
ನಿಮ್ಮ ಅಜ್ಜಿ ಹತ್ರ ಈಸ್ಕೊಳ್ಳ, ಜಯಮ್ಮನ ಹತ್ರ ಈಸ್ಕೋ.
ಹೋಗು ಹೋಗು, ಸಕ್ಕರೆ ಟಪ್ ತಗೋ, ಇಲ್ಲ ಸಾಸೆ ಟಪ್ ತಗೋ, ಇಕ್ಕಿರ್ತಾಳೆ. ಒಂದು 10 ರೂಪಾಯಿ ಇಸ್ಕೋಗು. ಹೋಗು, ಒಳಕ್ ಹೋಗು, ಹೋಗಮ್ಮ. ನಮ್ಮ ಮಗು ಜಾಣಮ್ಮ ಹೇಳಿದ ಮಾತು ಕೇಳ್ತಾಳೆ. ಹೋಗು, ಒಳಕ್ ಹೋಗು, ಕೊಡ್ತಾಳೆ ಹೋಗು ನಿಮ್ಮ ಅಮ್ಮನು.
ಏನ್ರಿ ಅಮ್ಮ, ಅಜ್ಜಿ ಮೊಮ್ಮಗನೇನೋ ಬಿಡು ಮಾಡ್ಕೊಂಡು ನಮ್ಮನೆ ಕಡೆ ಬಂದ್ಬಿಟ್ಟಿದ್ದೀರಿ?
ಪದ್ದಿ ಪದ್ದಿ, ಇವ್ರ ಮನೆಗ್ ದೋಸೆ ಮಾಡೋರ್ಲೆ, ಗುಮ್ಮಂತೈತೆ.
ಅಯ್ಯೋ ಹೋಗಪ್ಪ, ಅವ್ರು ಕೊಡೋ ರೇಷನ್ ಅಕ್ಕಿ ನಮ್ಗೆ ಸಾಲಲ್ಲ, ಇನ್ನು ದ್ವಾಸೆಗಳು ಎಲ್ಲಿಂದ ಬರಬೇಕು? ದ್ವಾಸೆನೂ ಇಲ್ಲ, ಯಾತ್ರದ್ದು ಇಲ್ಲ. ಏನಪ್ಪ ದಿ ಇಷ್ಟು ದೂರ ಬಂದಿದ್ವು?
ಪದ್ದಿ, ನಂಗೆ ದೋಸೆಗಳು ಬೇಕು ಪದ್ದಿ. ಪದ್ದಿ, ನಂಗೆ ದೋಸೆಗಳು ಬೇಕು. 10 ದೋಸೆ ಇಸ್ಕೊಟ್ಬಿಡು ಪದ್ದಿ, ನಂಗೆ ಅಷ್ಟೇ ಸಾಕು ಪದ್ದಿ. ಪದ್ದಿ, ನಂಗೆ ದೋಸೆ ಬೇಕು ಪದ್ದಿ.
10 ದೋಸೆ ಸಾಕೇನಾ?
ಹ್ಞೂ, ಸಾಕು ಸಾಕು, 10 ದೋಸೆ ಸಾಕು.
ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.